ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಒಂದು ಸಾರಿ ಒಬ್ಬಳು ತಾಯಿ ತನ್ನ ಮಗುವನ್ನು ಶಾಲೆಯಿಂದ ಮನೆಗೆ ಕರೆದುಕೊಬರ್ಬೇಕಾದ್ರೆ ಕೈಯಲ್ಲಿ ಪುಸ್ತಕದ ಬ್ಯಾಗು, ಇನ್ನೊಂದು ಕೈಯಲ್ಲಿ ಟಿಫಿನ್ ಬ್ಯಾಗನ್ನು ಇಟ್ಕೊಂಡಿರ್ತಾಳೆ. ತನ್ನ ಮಗು ತಾಯಿಯ ಕೈಯನ್ನು ಇಟ್ಕೊಂಡು ಬರ್ತಾ ಇರುತ್ತೆ. ಪಕ್ಕದಲ್ಲೇ ಇನ್ನೊಂದು ಗುಂಪಿನಲ್ಲಿ ಕೆಲವಷ್ಟು ಮಕ್ಕಳುಗಳು ಸಹ ಬರ್ತಾ ಇರ್ತವೆ. ಆ ಗುಂಪಿನೊಳಗೊಂದು ಮಗು, ಅವಳ ಸುತ್ತ ಒಂದು ನಾಯಿ ಸುತ್ತುತ್ತಾ ಇರುತ್ತೆ, ಹಿಂದೆ ಮುಂದೆ ಹಿಂದೆ ಮುಂದೆ. ಅದನ್ನು ನೋಡಿದಂಥ ಮಗು ತನ್ನ ಟಿಫಿನ್ ಬ್ಯಾಗಲ್ಲಿ ಇರ್ತಕ್ಕಂಥ ಒಂದು ಚಪಾತಿಯ ತುಣುಕನ್ನು ಆ ನಾಯಿಗೆ ಹಾಕುತ್ತೆ. ಆಗ ಆ ತಾಯಿಗೆ ಅನಿಸುತ್ತೆ, ಎಂಥ ಒಂದು ಶೇರಿಂಗ್ ಕೇರಿಂಗ್ ಇದೆ ಆ ಮಗುನಲ್ಲಿ. ಆ ಗುಣವನ್ನು ಗುರುತಿಸ್ತಾಳೆ ಆ ತಾಯಿ. ಆದರೆ ಆ ತಾಯಿಯ ಪಕ್ಕದಲ್ಲೇ ಕೈ ಇಟ್ಕೊಂಡು ಬರ್ತಿರ್ತಕ್ಕಂಥ ಅವಳ ಮಗು ಆ ತಾಯಿಗೆ ಹೇಳುತ್ತೆ, ಮಮ್ಮಿ ಎಷ್ಟು ಶಾರ್ಪ್ ಇದ್ದಾಳೆ ಅವಳು, ಎಷ್ಟು ಇಂಟೆಲಿಜೆಂಟ್ ಇದ್ದಾಳೆ ಅವಳು, ತನ್ನ ತಾಯಿ ಮನೆಗೆ ಹೋದ್ಮೇಲೆ ಡಬ್ಬವನ್ನು ಚೆಕ್ ಮಾಡ್ತಾಳೆ ಅಂಥೇಳಿ ಆ ಚಪಾತಿಯನ್ನು ನಾಯಿಗೆ ಹಾಕ್ಬಿಡ್ತಾಳೆ. ನೋಡಿ ಎಷ್ಟು ಬ್ರಿಲಿಯಂಟ್ ಇದ್ದಾಳೆ ಅವಳು. ಆ ತಾಯಿಗೆ ಅನಿಸ್ಬೇಕು ಅವಳ ಅಮ್ಮಂಗೆ, ನನ್ನ ಮಗು ಎಲ್ಲ ತಿನ್ಕೊಂಡು ಬಂದಿದೆ ಡಬ್ಬ ಅಂಥೇಳಿ ಅನಿಸ್ಬೇಕು, ಅದಕ್ಕೆ ಇವಳೆಲ್ಲ ಖಾಲಿ ಮಾಡ್ಕೊಂಡು ಹೋಗಿದ್ದಾಳೆ ಅಂಥೇಳಿ ತನ್ನ ತಾಯಿ ಹತ್ರ ಶೇರಿಂಗ್ ಮಾಡುತ್ತದು. ಆಗ ಆ ತಾಯಿಗೆ ಅನಿಸುತ್ತೆ, ಆ ತಾಯಿ ಮಗು ಇಬ್ಬರು ನೋಡಿದಂಥ ದೃಶ್ಯ ಒಂದೇ, ಆದರೆ ಆ ದೃಶ್ಯದಿಂದ ಸೃಷ್ಟಿಯಾದಂಥ ಆಲೋಚನೆಗಳು ಬೇರೆ ಬೇರೆ. ಆ ಆಲೋಚನೆಗಳಿಂದ ಜೀವನ ಸಾಗತ್ತೆ ಸ್ನೇಹಿತರೆ. ನೀವು ಯಾವ ಥರ ದೃಷ್ಟಿಕೋನ ಇಡ್ತೀರೋ ಆ ಥರ ಸೃಷ್ಟಿಯಾಗುತ್ತೆ, ಯಾವ ಥರ ಸೃಷ್ಟಿ ಆಗುತ್ತೋ ಆ ಥರ ಜೀವನ ನಡೆಯುತ್ತೆ. ಈಗ ನಿಮ್ಮ ಜೀವನದಲ್ಲಿ ಯಾರೇ ವ್ಯಕ್ತಿ, ವಸ್ತು, ಒಂದು ಸಂದರ್ಭ ಇರ್ಬೋದು, ಆ ನೋಡುವಂಥ ದೃಷ್ಟಿಕೋನ ಯಾವ ಥರ ಇಟ್ಕೊಂಡಿದ್ದೀವಿ ಅಂತಕ್ಕಂಥ ವಿಮರ್ಶೆಯನ್ನು ಮಾಡ್ಕೋತೀರಾ? Thank you.